ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು, ಬರೆಯುತ್ತ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು, ಚೆಲುವೆಯೇ ನಿನ್ನ ನೋಡಲು. ಎಲ್ಲಿ ಭಾಳ ಜನ ಆತು ಹುಡುಗಿ ಮೆಸೇಜ್ ಮಾಡತ್ತಾಳು. ಇವತ್ತು ಹೋಗಿ ಪ್ರಪೋಸ್ ಮಾಡಿ ಬರೋಣ. ಒಟ್ಟ ಬಿಡಂಗಿಲ್ಲ ಇವತ್ತು. ಓಕೆ, ಅಲ್ಲ ನನ್ನ ನೋಡ್ರಿ ನನಗ ದೃಷ್ಟಿ ಆಗತ್ತೆ, ಇನ್ನು ಹುಡುಗಿ ಬೀಳಬೇಕಲ್ಲ ಎಲ್ಲ ಬಿಟ್ಟ ಇವತ್ತ ಬಿಡಿಸೇ ಬಿಡುದು ಒಟ್ಟ ಎಲ್ಲೆಲ್ಲಿ. ಚಂದುಳ್ಳ ಚೆಲುವಿ ನಿನ ಅಂದಾಳದ, ಮ್ಯಾಗಿಂದ ಬ್ರಹ್ಮ ಕಳಿಶಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ.
ಏ ಅನಿಗವನ್ ಎರಡು ಚಂದ ಐತ್ಲಿ ಇದು ಒಡಿ. ಪ್ರೇಮಿಗಳ ದಿನದಂದು ಪ್ರೀತಿಯಿಂದ ಮಾಡಿದಳು ನನ್ನವಳು ಒಡೆ. ಪ್ರೇಮಿಗಳ ದಿನದಂದು ಪ್ರೀತಿಯಿಂದ ಮಾಡಿದಳು ನನ್ನವಳು ಒಡೆ. ಎಂದ ಮೇಲೆ ಅವಳ ಪ್ರೀತಿಗೆ ತಮ್ಮನ್ನೇ ಅರ್ಪಿಸಿಕೊಂಡವು ನನ್ನ ಹಲ್ಲುಗಳು, ಈಗ ಖಾಲಿ ನನ್ನ ದವಡೆ. ವಾ ವಾ, ಏನ್ರಿ? ನಾನೆಂದೆ ಪ್ರಿಯೆ, ನಿನ್ನ ಹೃದಯದ ಬ್ಯಾಂಕಲ್ಲಿ ಪ್ರೀತಿಯ ಸಾಲ ಕೋರಿ ಹಾಕಿರುವೆ ಅರ್ಜಿ. ಏ ಗಣಪತಿ.
ವಾ, ಇವ್ರು ಯಾವ ಬೇಡ್ಯಾರು ಮರ?
ಏ ಬಾರಪ್ಪ ಇಲ್ಲಿ.
ನಾವು ಗಣಪತಿ ಅಲ್ರಿ, ಗಣೇಶ ರೀ.
ಎಲ್ಲ ಒಂದ ಬಾ ಮಾರಾಯಣ.
ಹೇಳ್ರಿ.
ಬಾ ಬಾ. ಏನ್ ನಮ್ಮಂತ ಯಾರ ಎಲ್ಲಿ ಹೊಂಟಾರ್ಲೆ?
ಏ, ಅದೆಲ್ಲ ಬೇರೆ ಇದ್ದಾರೆ.
ಆ?
ಅದೆಲ್ಲ ಬೇರೆ ಇದ್ದಾರೆ, ಅದೆಲ್ಲ ನಿಮ್ಗೆ ಗೊತ್ತಿಲ್ಲ.
ಹಾ.
ಬೇರೆ ಮುಖ್ಯವಾದ ಕೆಲಸ ಉಂಟ್ರಿ.
ಮುಖ್ಯವಾದ ಕೆಲಸ ಏನ?
ನಾನು ಹಂಗಿಲ್ರಿ, ಅದ ನಾ ಎಲ್ಲ ಹೋಗ್ತೀವ್ರಿ. ಈಗ ನೀವು ಎಲ್ಲಿ ಹೋಗ್ತೀರ್ರಿ ಮತ್ತೆ ಇಲ್ಲಿ ಕೂತಾರ ಈಗ?
ಹಾ. ಅಲ್ಲಿ ದಾಡಿ ಮಾಡ್ಸಕ್ ಹೋಗಿನಿ. ಆ ನಾವಲ್ಲಿಗ ಬಾಳ ಅದಾವತ್ತ ಬೋಳ್ಸು.
ಹಾ,
ಸೀಸನ್ ಐತತ್ತ, ಬ್ಯಾಸ್ಗಿ ಸೀಸನ್ ಐತತ್ತ ಈಗ.
ಮತ್ತ ಬಾ ಮತ್ ನೀವು.
ಅದಕ್ಕೆ ಇಲ್ಲಿ ಬಾಂಗ್ ಕೂತನ್ರಿ ಹೊರಮಳೆ.
ಹಾ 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 ಹಾ,
ಅದಿರ್ಲಿ ಬೇಡ, ನೀ ಎಲ್ಲಿ ಹೊಂಟದ ಹೇಳ ನಮಗ.
ನಂದು ಅದು ಬೇರೆ ಐತೆ ರೀ.
ಬೇರೆ ಐತಿ ಏಟ್ ಯಾಕೋ ಏನೋ ಬ್ಯಾರೆನ ಕಾಣಸಾಕತೈತಿ ಅದ.
ಐತ್ರಿ ಐತ್ರಿ, ಅದ ಅದಕ್ಕೆ ಹೊಂಟೇನ್ರಿ. ಮತ್ ನೀವು ಕರ್ದ್ರಿ ಟೈಮ್ ಆಗೈತೆ ಮತ್ತೆ.
ಏನಾರ ಐತಿ ಹೇಳ ನಮ್ಗ ಹೇಳಿರಿ.
ಏ ಹೋದ್ರಿ ಅದು ಎಲ್ಲ ಏ ತರ ಮಾತೆಲ್ಲ ತೇರಾಕತ್ರಿ ಇಲ್ಲಿ ಹೇಳದ ಮಾಡ್ಕೊಬೇಕ್ರಿ ತಗದಾವನ.
ಏ ಹೇಳ ಹೇಳ ಹೇಳ. ಏನ್ ಆಗೋದಿಲ್ಲ ಹೇಳ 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 ಹೇಳ.
ಅದ ರೀ ಹುಡುಗಿ ಲವ್ ಲವ್ ಮಾಡ್ತೀನ್ರಿ ನಾ.
ಹಾ ಹಾ ಹಾ.
ಮೆಸೇಜ್ ಮಾಡ್ಯಾರ ಈಗ. ಅದಕ್ಕೆ ಪ್ರಪೋಸ್ ಮಾಡ್ಕೊಂಡೇನ್ರಿ ಪ್ರಪೋಸ್.
ಒಂದ್
ಮತ್ತೆ ಹಂಗ ಹೋಗ್ಬೇಕ್ರಿ?
ಒಂದಿಟ ತೆಳ ನೋಡ್ಕೊಂಡ್ರೇನ?
ತಳಗ.
ಹಾ.
No, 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 no.
ಅಯ್ಯಪ್ಪ. ಹ್ಮ್.
ಲವ್ ಪ್ರಪೋಸ್ ಮಾಡ್ತಾನತ್ ನ್ಯಾಟಾಗ ಅರಿವು ಹಾಕೊಂಡ್ ಹೋಗೋದು ಗೊತ್ತಿಲ್ಲ ಬಿಟ್ಟಿಲ್ಲ. ಅವನವ್ನ ದಾಡಿ ಅರೆ ಮಾಡ್ಸ್ಕೊಂಡ್ ಬರೋ ಪಾಳೆ ಕುಲ್ಲ ಆಗ್ಯಾವ ನೋಡು.
ಧರೆಗಿಳಿದರಂಬೆ ಅವಳೇ ಅವಳೇ ಚಂದನದ ಗೊಂಬೆ.
ಹಂಗೆ ಏನು ಹ್ಯಾಂಗ ಏನ್ ತಲೆಗೆಟ್ಟ ಹೇಳ್ಬಿಟ್ಟು ನನಗ. ಈಗ ವಿಚಾರ ಮಾಡೋ ಹಾಲತ್ತೈತಿ.
ಹೌದು, ನಮ್ಮ ಹುಡುಗಿನೂ ಲಕ್ಷ್ಮೀಗತಿ ಇರ್ಬೇಕ. ನೆನ್ಸ್ಕೊಂಡ್ರೆ ಮೈ ಜಿಮ್ ಮಾರ ವಾನ್ ನೋಡ್ತನಾಕಿನ. ಅರೆ ಹೂ ಒಂದು ಹಿಡಿದ್ರೆ ಚಲೋ ಆಗಿತ್ತು, ಪ್ಯಾಟ್ಯಾಗ ಹೂ ಇದ್ದಿಲ್ಲ. ಇಲ್ಲ ನೋಡು, ಹಂಗ ಹೋಗೋಣ ಅನ್ಕತಕ.
ಏ ಗಣಪತಿ ಬಂದೇವ್ರಿ, ಗಣಪತಿಗೆ ಕೇಳಮ್. ಏ ಗಣಪತಿ, ಏನ್ ದೇವ್ರ ಸಿಕ್ಕ ಸಿಕ್ಕಪ್ಪ ಗಣಪತಿ.
ಮಾರ ಅಲ್ಲೊಂದ್ ಬೇಕು ಕಾಟ ಆಯ್ತು, ಇದಾವ ಬೇಕು ಪಪ್ಪ. ಸರ, ನಾ ಗಣಪತಿ ಅಲ್ರಿ, ಗಣೇಶ್ ಅಂತಲ್ರಿ.
ಏ ಗಣೇಶ ಗಣಪತಿ ಎಲ್ಲ ಒಂದೇ ತೋರಪ್ಪ.
ಏನ್ ಬಿಡ್ರಿ, ನಾ ಅರ್ಜೆಂಟ್ ಹೋಗ್ಬೇಕಾಯ್ತ್ರಿ, ಏನಾತ್ರಿ?
ಗಣಪತಿ, ಒಂದ್ ಸಮಸ್ಯೆ ಐತಪ್ಪ.
ಏನ್ ಸಮಸ್ಯೆ ರೀ?
ಅದು ಸಮಸ್ಯೆ ಐತಿ, ಅದೊಂದ್ ಸ್ವಲ್ಪ ಬಗೆಹರಿಸಿ ಹೋಗ್ಬಿಡ ಐತಿ.
ಇಲ್ಲಿ ಬಿಡ್ರಿ, ನಾ ಅರ್ಜೆಂಟ್ ಐತಿ ಹೋಗ್ತೀನಿ.
ಏ ಸ್ವಲ್ಪ ಐತಪ್ಪ ಒಂದ್ ಸಮಸ್ಯೆ, ದೊಡ್ಡ ಸಮಸ್ಯೆ ಐತಿ.
ಏನ್ ಆತ್ ಹೇಳ ಮಾರಣ, ಏನ್ ಆತ್ ಹೇಳ ಮಾರಣ.
ಏನಪ್ಪಾ ಅಂದ್ರ ನಿನ್ನೆ ಆರೋಗ್ಯ ಇಲಾಖೆಯವ್ರು ಬಂದಿದ್ರು ನಮ್ಮ ಮನೆಗೆ.
ಹ್ಮ್ ಹ್ಮ್ ಏನ್ ಅಂದ್ರಿ?
ಬಂದ್ ಏನ್ ಹೇಳಿದ್ರಪ್ಪ ಅಂದ್ರ, ನಿಮ್ಮ ಮನೆ ಸುತ್ತಮುತ್ತಲ ಎಲ್ಲಾ ಸ್ವಚ್ಛ ಇಟ್ಟು ಅಂತ ಹೇಳ್ಯಾರ ಅವ್ರು.
ಹ್ಮ್. ಚಲೋ ಯಾರ್ರಿ?
ಅದೇ ಅಲ್ಲೇ ಬಂದಿದ್ ನಮ್ಮ ಸಮಸ್ಯೆ.
ಹಂಗೆ
ಸ್ವಚ್ಛ ಇಡ್ಬೇಕು, ಅಲ್ಲಿ ಸೊಳ್ಳೆಗಳು ಹುಡ್ತಾವ.
ಹಾ, ಹೌದು.
ಸೊಳ್ಳೆ ಹುಟ್ಟಿ ನಿಮ್ಮ ಕಸಪ್ಪ ಅಂದ್ರೆ ನೀವು ನಮ್ಮ ದವಾಖಾನೆ ಬರ್ಬೇಕಾಗತ್ತೆ ಹೇಳ್ಯಾರ ಅವ್ರು.
ಆಯ್ತು, ಚಲೋ ಯಾರಲ್ಲ, ಮತ್ ನಡೀತವ್ರಿ ಆತ ಮತ್ತೇನ ಮತ್ತೆ ಆತ್ರಿ?
ಏ ನಿನ್ನ ಆ ಸಮಸ್ಯೆ ಹುಟ್ಟಿದ ಅಲ್ಲೈತಿ, ಅದು ನಮ್ ಬಗೆಹರಿಸಿ ಹೋಗೋಣ.
ಹಾ ರೀ.
ನಿನ್ನೆ ಅವ್ರ ಏನ್ ಹೇಳ್ಯಾರಪ್ಪ ಅಂದ್ರ, ಸೊಳ್ಳೆ ನಮಗ್ ಕಚ್ಚಿದ್ರಪ್ಪ ಅಂದ್ರ ನಾವು ದವಾಖಾನೆ ಸೇರ್ಬೇಕಾಗ್ತದೆ.
ಹಾ. ಹೌದ್ರಿ, ಬರೋಬರ್ ಐತ್ರಿ ಅದ. ಮತ್ ಸೊಳ್ಳೆ ಕಚ್ಚ ದವಾಖಾನೆ ಹೋಗ್ಬೇಕ್ರಲ್ಲ, ಅದ್ರಾಗ ಏನ್ ವಿಶೇಷ ಐತ್ರಿ ನಿಮ್ದ?
ನೀ ಹೇಳಿ ಬರೋೈತಿ.
ಹ್ಮ್.
ಈಗ ಸೊಳ್ಳೆ ನಮ್ ಕಸ್ತೈತಿ, ಅದು ಆತು.
ಹ್ಮ್. ಹ್ಮ್.
ಈಗ ಸೊಳ್ಳೆ ನಾಣ ಕಚ್ಚಿದ್ರೆ ಅವಾಗ ಏನ್ ಆಕೈತಿ? ಹೇಳ ಗಣಪತಿ.
ಅದ್ ಏನ್ ಆಕೈತೆ ಬರ್ತೈತೆ ನಮ್ಗೆ ಗೊತ್ತಿಲ್ಲ. ಈಗ ನಾನು ಅವಸರ ಐತಿ, ಹೊಂಟೆ ಬಿಡ್ರಿ ಮಾರಾಯ.
ಗಣಪತಿ, ಹಂಗ ಮಾಡ್ಬೇಡ ನೀ.
ಏ
ಅದು ಸಮಸ್ಯೆ ಪೂರಾ ಬಗೆಹರಿಸಿ ಹೋಗ್ಬೇಕು ನೀ.
ಅರ್ಜೆಂಟ್ ಐತೆ ನಂದ, ಹೋಗ್ಬೇಕು.
ಏ ಇಲ್ಲ ಇಲ್ಲ, ಪೂರಾ ಬಗೆಹರಿಸಿ ಹೋಗ್ಬೇಕು ನೀ.
ಈಗ ನಿಮ್ಗೆ ಹೇಳ್ಬೇಕ್ರೆ, ಈಗ ಸೊಳ್ಳಿ ನಿಮಗ್ ಕಚ್ತಾರ, ನೀವು ದವಾಖಾನೆ ಸೇರ್ತಾರೆ, ಹೌದಲ್ರಿ?
ಹಾ. ಹ್ಮ್ ಹ್ಮ್.
ಮತ್ತು ಸೊಳ್ಳೆ ನೀವು ಕಚ್ಚಿರ ಅದು ಕಸಾಯ ಸೇರ್ತೈತಿ ಅಟ್ಟರ್ರಿ.
ಹಾ. ಹಾ.
ಹಾ, ಆಯ್ತರ್ರಿ, ಆಯ್ತು, ನಡೀತಾರ.
ಏ ಇನ್ನೊಂದ್ ಸಮಸ್ಯೆ ಐತಿ. ಏ ಇನ್ನೊಂದ್ ಸಮಸ್ಯೆ ಐತಪ್ಪ.
ಏ ಮರ ಹೋ ಸಾಕು, ಆತ ನಾ ಅರ್ಜೆಂಟ್ ಐತಿ. ಇವಪ್ಪ ಹುಡುಗಿ ನೋಡಕ್ ಹೋಗ್ಬೇಕಾರ ನೋಡಿ ಒಂದ್ ಬೆಟ್ಟ ಬೆಟ್ಟ ಏ ಆಡ್ಗಾರ ಹಾಕತ್ತಾರೋ ಮಾರಾಯ. ನೀವು ಅಲ್ಲಿ ಹುಡುಗಿ ಇರ್ತಾವ ಹೋರ್ತಾವ.